ಲೈವ್ಗೆ ಜಾಯ್ನ್ ಆಗಿ ಆದಷ್ಟು ಎಲ್ಲರೂ. ಆದಷ್ಟು ನನ್ನ ಕುಕ್ಕಿಂಗ್ ಚಾನಲಲ್ಲಿ ನಾನು ಮಾಡುವಂತಹ ರೆಸಿಪೀಸು ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಲೈವ್ಗೆ ಬನ್ನಿ, ಲೈವ್ಗೆ ಜಾಯ್ನ್ ಆಗಿ ಎಲ್ಲರೂ. ಆದಷ್ಟು ಆದಷ್ಟು ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ. ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಆದಷ್ಟು. ಜಾಯ್ನ್ ಆಗಿ ಎಲ್ಲರೂ, ಲೈವ್ಗೆ ಜಾಯ್ನ್ ಆಗಿ. ಇನ್ನು ಯಾವ ರೀತಿಯಾದಂತಹ ಅಡುಗೆಗಳು ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಮಾಡಿಬಿಟ್ಟು ಯಾವ ರೀತಿಯಾಗಿ ಏನು ಎತ್ತ ಅನ್ನೋದನ್ನು. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈವ್ಗೆ ಜಾಯ್ನ್ ಆಗಿ ಆದಷ್ಟು. ಹಾಗೆಯೇ ಎಲ್ರದ್ದು ಊಟ ಆಗಿದೆ ಅಂತ ಭಾವಿಸ್ತೀನಿ. ಸಂಡೇ ಇವತ್ತು. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. Anusha Vijay Kumar, hi hi madam, hi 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 ma'am. ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಮ್ಯಾಮ್ ನೀವು? ನಮಸ್ತೆ ಮ್ಯಾಮ್, ನಮಸ್ತೆ. ಸೂಪರ್ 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 ಅಂತ ಕಳಿಸ್ತಾ ಇದ್ದಾರೆ. So thank you ma'am, thank you. ಊಟ ಆಯಿತಾ ಮ್ಯಾಮ್ ಇವತ್ತು? ಏನು ಸಂಡೇ ಸ್ಪೆಷಲ್ ಏನು ಮ್ಯಾಮ್? ನಮಸ್ತೆ ಮ್ಯಾಮ್, ನಮಸ್ತೆ. ಬ್ಲೂ ಅಂತ ಕಳಿಸಿದ್ರೆ ಏನು ಅಂದರೆ ಗೊತ್ತಾಗಿಲ್ಲ ಮ್ಯಾಮ್ ಏನಂತ. ಆದಷ್ಟು ನಿಮ್ಮ ಬೆಂಬಲ ಹೀಗೆ ಇರಲಿ ಮ್ಯಾಮ್ ನನ್ನ ಮೇಲೆ.
ಬ್ಲೂ ಕೊಡಿ ಅಂತ ಕಳಿಸ್ತಿದ್ದಾರೆ. ಏನು ಬ್ಲೂ ಕೊಡಿ ಅಂದರೆ ಅರ್ಥ ಆಗಿಲ್ಲ ಮ್ಯಾಮ್ ನನಗೆ, ಏನಂತ ಅರ್ಥ ಆಗ್ತಾ ಇಲ್ಲ. ಹಾಗೆ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ಗೆ ಕನೆಕ್ಟ್ ಆಗಿದ್ದೀರಾ? ಎಸ್ ಮ್ಯಾಮ್, ಕನೆಕ್ಟ್ ಆಗಿದ್ದೀನಿ. ಆದಷ್ಟು ನಿಮ್ಮ ಬೆಂಬಲ ನನ್ನ ಮೇಲೆ ಹೀಗೆ ಇರಲಿ ma'am. Thank you ma'am, join ಆಗಿದ್ದಕ್ಕೆ ಲೈವ್ಗೆ. Thank you ma'am. ಆದಷ್ಟು ಪ್ರೋತ್ಸಾಹ ಕೊಡಿ, ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ. ಇನ್ನು ಯಾವ ರೀತಿಯಾದಂಥ ರೆಸಿಪಿಗಳನ್ನ ಮಾಡಬೇಕು ಅನ್ನೋದನ್ನು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಕಮೆಂಟ್ ನೋಡಿದೆ, ಅದಕ್ಕೆ ಅನುಷಾ ವಿಜಯ್ ಕುಮಾರ್ ಐಡಿಯಿಂದ ನಾನು ಜಾಯಿನ್ ಆಗಿದ್ದೇನೆ. ಓಕೆ ಮ್ಯಾಮ್, ಹೇಗೆ ಅಂತ ಗೊತ್ತಿಲ್ವಾ? ಇಲ್ಲ ಮ್ಯಾಮ್, ಬ್ಲೂ ಕೊಡೋದು ಹೇಗೆ ಅಂತ ಗೊತ್ತಿಲ್ವಾ? ಇಲ್ಲ ಮ್ಯಾಮ್, ಅದು ಗೊತ್ತಿಲ್ಲ ನನಗೆ. ಮ್ಯಾಮ್ ಅದೇ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಯಾಕೋ ಅಪ್ಲೋಡ್ ಆಗ್ತಾ ಇಲ್ಲ ಬೇಗ ಬೇಗ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇದರಿಂದ ತುಂಬ ಬೇಜಾರು ಅನ್ನಿಸ್ತಾ ಇದೆ ನನಗೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇಲ್ಲ. ಆದಷ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಆದಷ್ಟು ನನ್ನ ಚಾನಲ್ಗೆ ಲೈಕ್ ಕೊಡಿ, ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಆದಷ್ಟು ಯಾವ ರೀತಿಯಾದಂತಹ ರೆಸಿಪೀಸ್ಗಳು ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ಆದಷ್ಟು ನಾನು ರೆಸಿಪೀಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅನುಷಾ ವಿಜಯ್ ಕುಮಾರ್ ಹಾಯ್ ಅಂತ ಸೈಡ್ ಹಾಯ್ ಅಂತ ಬರ್ತಾ ಇದೆ. ತುಂಬ ಇದೇ ರೀತಿಯಾದಂತಹ ಪ್ರೋತ್ಸಾಹ ನನ್ನ ಮೇಲೆ ಇರಲಿ ಈಗಲೇ ಹೀಗೇನೆ. ಇವಾಗ ನಾವು ಯೂಟ್ಯೂಬ್ಗೆ ಜಾಯ್ನ್ ಆಗಿ 4 ತಿಂಗಳಾಯಿತು. ಆದಷ್ಟು ನಾನು ರೆಸಿಪೀಸ್ಗಳನ್ನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆದಷ್ಟು ನನ್ನ ಕೈಯಿಂದ ಏನು ಸಾಧ್ಯನೋ ಅದನ್ನು ಮಾಡ್ತಾ ಇದ್ದೀನಿ.
ಹಾಗೆಯೇ ಯಾವ ರೀತಿಯಾದಂತಹ ರೆಸಿಪೀಸ್ಗಳು ಇಷ್ಟ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಅದನ್ನು ಟ್ರೈ ಮಾಡ್ತೀನಿ ಮಾಡೋಕ್ಕೆ. ಆದಷ್ಟು ರೆಸಿಪೀಸ್ನ ಅಪ್ಲೋಡ್ ಮಾಡ್ತೀನಿ ನಾನು. ಹೀಗೇನೆ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಒಂದು ಸಬ್ಸ್ಕ್ರೈಬು ತುಂಬಾ ಮುಖ್ಯ ಆಗಿರುತ್ತೆ ನನ್ನ ಚಾನಲ್ಗೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಮಲ್ಲಮ್ಮ ಹನುಮಂತ ಅಂತ said. Hi madam, hi Mallamma Hanumantha ಅವರೇ, ಹಾಯ್. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮಗೆ ಯಾವ ರೀತಿಯಾದಂತಹ ರೆಸಿಪಿ ಇಷ್ಟ ಅನ್ನೋದನ್ನು ಕಾಮೆಂಟ್ ಮಾಡಿ. ಚೆನ್ನಾಗಿದ್ದೀರಾ ಮಲ್ಲಮ್ಮ ಹನುಮಂತ ಅವರೇ? ಚೆನ್ನಾಗಿದ್ದೀರಾ? ನೋಡ್ತಾ ಇರ್ತೀನಿ ಮ್ಯಾಮ್, ಲೈವ್ಗಳನ್ನ ನೋಡ್ತಾ ಇರ್ತೀನಿ ಆದಷ್ಟು. ಮ್ಯಾಮ್, ನಿಮ್ಮ ಊರು ಯಾವುದು ಅಂತ ಕೇಳ್ಬೋದಾ? ಅನುಷಾ ವಿಜಯ್ ಕುಮಾರ್ ಮೇಡಮ್ ಅವರೇ, ಕೇಳ್ಬೋದಾ ನಿಮ್ಮ ಊರು ಯಾವುದು ಅಂತ? ಓಕೆ ಮ್ಯಾಮ್, ಖಂಡಿತವಾಗ್ಲೂ ಖಂಡಿತವಾಗ್ಲೂ ಲೈವ್ಗೆ ಬರ್ತೀನಿ. ಆದಷ್ಟು ನಿಮ್ಮ ಲೈವ್ಗೆ ನಾನು ಜಾಯ್ನ್ ಆಗಿದ್ದೀನಿ ಮ್ಯಾಮ್. ಆದಷ್ಟು ಲೈವ್ಗೆ ಜಾಯ್ನ್ ಆಗ್ತಾ ಇರ್ತೀನಿ ಯಾವಾಗ್ಲೂ. Mandya, okay ma'am, Mandya okay. ನಾವು ಮಂಡ್ಯ, ಮೈಸೂರು ನೋಡಿದ್ದೀನಿ, ಮಂಡ್ಯ ನೋಡಿದ್ದೀನಿ. ಆದರೆ ಎಲ್ಲೂ ಸುತ್ತಾಡಿಲ್ಲ ಅಷ್ಟೇ. ಬಸ್ಸಲ್ಲಿ ಬರ್ಬೇಕಾದ್ರೆ ಅಷ್ಟೇ ನೋಡಿದ್ದು. ತುಂಬ ಚೆನ್ನಾಗಿದೆ ಮ್ಯಾಮ್ ಆ ಕಡೆ ಎಲ್ಲ, ಊರೆಲ್ಲ ಚೆನ್ನಾಗಿದೆ ತುಂಬ ನೋಡೋಕ್ಕೆ ನನಗಿಷ್ಟ ಆ ಕಡೆ ಎಲ್ಲ. ನಮ್ಮ ಊರು ಬಂದು ಕೊಪ್ಪಳ ಮ್ಯಾಮ್. ಕೊಪ್ಪಳ ಗೊತ್ತಿರುತ್ತೆ ಅಂದ್ಕೊಂಡಿರ್ತೀನಿ ನಿಮಗೆ. ಆದಷ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ನು ತುಂಬ ಮುಖ್ಯ ಆಗಿರುತ್ತೆ.
ಅನುಷಾ ಮ್ಯಾಮ್, ನಿಮ್ಮ ಊರು ಯಾವುದು? ನಮ್ಮ ಊರು ಕೊಪ್ಪಳ ಮ್ಯಾಮ್. ಕೊಪ್ಪಳ ಕೇಳಿರ್ತೀರ ಅಂದ್ಕೊಂಡಿದ್ದೀನಿ. ನಿಮಗೆ ಓಕೆ ಓಕೆ ಅಂತಿದ್ದೀರಾ. ಓಕೆ ಮ್ಯಾಮ್, ನಿಮಗೆ ಹೊಸಪೇಟೆ ಎಲ್ಲ ಗೊತ್ತಿರುತ್ತೆ. ಹೊಸಪೇಟೆ ಹತ್ರ ಕೊಪ್ಪಳ ಅಂತ. ಹೊಸಪೇಟೆ ನೋಡಿದ್ದೀರಾ ಮ್ಯಾಮ್? ಹಂಪೆ ಮತ್ತು ಹೊಸಪೇಟೆ ಆ ಕಡೆ ಎಲ್ಲ ಚೆನ್ನಾಗಿದೆ ಪ್ಲೇಸಸ್ಗಳು. ನೋಡಿದ್ದೀರಾ ಮ್ಯಾಮ್? ಹಂಪೆ ನೋಡಿದ್ದೀರಾ? Hi hi hi. ಇಲ್ಲ, ನೋಡಿಲ್ಲ ಅಂತ ಕಳ್ಸಿದ್ರ. ಓಕೆ ಮ್ಯಾಮ್, ಯಾವಾಗಾದರೂ ನಿಮಗೆ ಫ್ರೀ ಆದಾಗ ಕೊಪ್ಪಳ ಜಿಲ್ಲೆಯಲ್ಲಿರುವಂತಹ ಎಲ್ಲ ಪ್ಲೇಸಸ್ಗಳನ್ನು ನೋಡಿ ಆದಷ್ಟು ಬಂದುಬಿಟ್ಟು, ಎಲ್ಲ ಚೆನ್ನಾಗಿದೆ. ಬೇರೆಯವರಿಗೆ ಕನೆಕ್ಟ್ ಆಗೋಕ್ಕೆ ಸಾಧ್ಯ. ಬ್ಲೂ ಬೇಡ ಅಂದರೆ ಯಾರೂ ಲೈವ್ಗೆ ಬರಲ್ಲ. ಓಕೆ ಮ್ಯಾಮ್, ಇದು ಯಾವ ರೀತಿ ಕೊಡೋದು ಅಂತ ಗೊತ್ತಿಲ್ಲ ಮ್ಯಾಮ್. ನಾನು 9:30ಗೆ ಲೈವ್ಗೆ, ನಿಮ್ಮ ಲೈವ್ಗೆ ನಾನು ಜಾಯಿನ್ ಆಗ್ತೀನಿ. ಆವಾಗ ನನಗೆ ತಿಳಿಸ್ಕೊಡಿ ಯಾವ ರೀತಿ ಅಂತ. Okay ma'am. Live ಮಾಡಬೇಕಾದರೆ ನಿಮ್ಮ ಆಲೂಗಡ್ಡೆ ಪಲ್ಯಕ್ಕೆ ಕಮೆಂಟ್ ಹಾಕಿದ್ದೇನೆ, ಓದೋದ್ರ comment. Okay okay ma'am, thank you. Okay ma'am, ಕಾಮೆಂಟ್ನ ನೋಡ್ತೀನಿ ಆದಷ್ಟು ನಾನು. ಯಾವ ರೀತಿ ಏನು ನನಗೆ ಆದಷ್ಟು ನನಗೆ ಯಾವುದ್ರ ಬಗ್ಗೆನೂ ಗೊತ್ತಿಲ್ಲ. ನೋಡೋಣ ಯಾವ ರೀತಿ ನನ್ನ ಚಾನಲ್ ಇದಾಗುತ್ತೋ ಗೊತ್ತಿಲ್ಲ ನನಗೆ. Thank you ma'am, ನಿಮ್ಮ ಒಂದು ಬೆಂಬಲ ನನ್ನ ಮೇಲೆ ಪ್ರೋತ್ಸಾಹ ಹೀಗೆ ಇರಲಿ.
Okay, thank you. ಇಲ್ಲಿವರೆಗೂ ನನ್ನ ಲೈವ್ಗೆ ಯಾರೆಲ್ಲ ಜಾಯ್ನ್ ಆಗಿದ್ರು ಎಲ್ಲರಿಗೂ thank you ಹೇಳ್ತಾ ಇಲ್ಲಿಗೆ ನನ್ನ ಲೈವನ್ನು ಮುಗಿಸ್ತಾ ಇದ್ದೀನಿ. Thank you for watching.